ಸಂತು ಬ್ರೋ ಬಂದರು. ಹಾಯ್ ಬ್ರೋ, ಟಿಫನ್ ಆಯ್ತಾ ಬ್ರೋ? ಸಾರಿ, ಊಟ ಆಯ್ತಾ ಬ್ರೋ? ನಾನು ಇವಾಗ ಊಟ ಮಾಡಿದ್ದೆ, ಅದಕ್ಕೆ ಟಿಫನ್ ಆಯ್ತಾ ಅಂತ ಕೇಳ್ತಾ ಇದ್ದೀನಿ. ಊಟ ಆಯ್ತಾ Santu bro? Thank you like ಕೊಟ್ಟಿದ್ದಕ್ಕೆ, thank you. ಲೈವ್ಗೆ join ಆಗಿದ್ದಕ್ಕೆ thank you so much Santu bro. ಏನು ಊಟ ಮಾಡಿದ್ರಿ ಸಂತು ಬ್ರೋ? ಆ್ಯಕ್ಚುಲಿ 10 ಗಂಟೆಗೆ ಲೈವ್ ಇತ್ತು ನಂದು, ಬಟ್ ಇವತ್ತು ತುಂಬ ಕೆಲಸ, ಅದಕ್ಕೆ ಮಗಳು ಇವಾಗ ಮಲಗಿದ್ಲು, ಅದಕ್ಕೆ ಇವಾಗ ಲೈವ್ ಬಂದೆ. ಅಭಿಷೇಕ್ ಬ್ರೋ ಬಂದರು. ಹಾಯ್ ಬ್ರೋ, ಹೇಗಿದ್ದೀರಾ? ಊಟ ಆಯ್ತಾ? ನಾಗರತ್ನ ಬಂದರು. ಹಾಯ್ ಹಾಯ್, ಹೇಗಿದ್ದೀರಾ? Welcome to the live chat. ನಮ್ಮದು ಲೈವ್ ನೈಟ್ 9:45. ಹೌದಾ? ಬರ್ತೀನಿ ಬ್ರೋ, ಆಯಿತು. Nagaratna life style, thank you sis, thank you.
Abhishek, किस कलर की? Thank you sis, thank you so much. Thank you, thank you Nagaratna sis, thank you. Back. Kannadiga, hi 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 bro, ಹೇಗಿದ್ದೀರಾ? ಊಟ ಆಯಿತಾ? ಲೈವ್ಗೆ ಒಂದು ಲೈಕ್ ಕೊಡಿ. Thank you Nagaratna sis, thank you so much. ನೀವು ಎಷ್ಟು ಗಂಟೆಗೆ ಲೈವ್ ಮಾಡ್ತೀರಾ ನಾಗರತ್ನ ಸಿಸ್? ಬ್ಲೂ ಕೊಟ್ಟಿರ್ತೀನಿ. ಯಾರಿಗೆಲ್ಲ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ, ಒಬ್ರೊಬ್ರಿಗೆ ಸಪೋರ್ಟ್ ಮಾಡ್ಕೊಳ್ಳಿ. ಕನ್ನಡಿಗ ಗೇಮರ್, ಲೈವ್ಗೆ ಒಂದು ಲೈಕ್ ಕೊಡಿ, ಯಾರು ಲೈಕ್ ಕೊಟ್ಟಿಲ್ಲ? Hi hi. ಹೈಡಲ್ಲಿ 21 ಮೆಂಬರ್ಸ್ ಇದ್ದೀರಾ. ಲೈಕ್ ಮೆಸೇಜ್ ಮಾಡಿ, ಲೈವ್ಗೆ ಸಪೋರ್ಟ್ ಮಾಡಿ, ಹೈಡಲ್ಲಿ ಇರಬೇಡಿ. ಚೈತ್ರ ಸಿಸ್ ಬಂದರು. ಹಾಯ್ ಸಿಸ್, ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಕೊಟ್ರೇಶ್ ಬ್ರೋ ಬಂದರು. ಬರ್ಬೋದಾ? ಬನ್ನಿ ಬ್ರೋ, ಬನ್ನಿ. Welcome to the live chat, ಬನ್ನಿ. ಊಟ ಆಯ್ತಾ bro? Kotresh bro, like done. Thank you so much bro, thank you. Kannadiga, hi hi.
ಓಕೆ GNA, ಬರ್ತೀವಿ ಬನ್ನಿ. ಹಾಯ್ ಮಿಸ್ಟರ್ ಪ್ರಿಯಮ್ಮ, ಹೇಳಿ ಪ್ರೋಟ್ರೇಸ್ ಬ್ರೋ, ಹೇಗಿದ್ದೀರಾ? ಊಟ ಆಯಿತಾ? ಲೈವ್ಗೆ ಒಂದು ಲೈಕ್ ಕೊಡಿ. ಆಯಿತು ಬ್ರೋ, ನಿಮ್ದಾಯ್ತಾ? Thank you so much, ಲೈವ್ಗೆ like ಕೊಟ್ಟಿದ್ದಕ್ಕೆ thank you. ಹೇಳಿ ಕೊಟ್ರೇಶ್ ಬ್ರೋ, ಊಟ ಆಯಿತಾ? ಆಯಿತು. ಏನು ಊಟ ಮಾಡಿದ್ರಿ ಜೇನಿ ಅವರೇ? ಏನು ಊಟ ಮಾಡಿದ್ರಿ? ಇದು ವಿಶೇಷ ಏನು? ವೈಕುಂಠ ಏಕಾದಶಿ. ಚೈತ್ರ ಸಿಸ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you so much sis, thank you. Super ಸಪೋರ್ಟಲ್ಲಿದ್ದಾರೆ Jeni ಅವರು, thank you. ತರಕಾರಿ ಹೌದಾ? ಇದು ಉಪವಾಸ ಇದ್ದೀರಾ? Thank you. Madhushree ಬಂದು hi sis, hi hi sis, ಊಟ ಆಯಿತಾ? ಹೇಗಿದ್ದೀರಾ? ಆಯಿತು ಸಿಸ್, ಲೈವ್ಗೆ ಒಂದು ಲೈಕ್ ಕೊಡಿ sis. Thank you, thank you so much. ಸೋಮವಾರ thank you. Super ಸಪೋರ್ಟಲ್ಲಿದ್ದಾರೆ Chaitra sis, thank you so much sis. I am Aravi log support ID. Oh okay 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 Aravi sis, okay. ಊಟ ಆಯಿತಾ ಸಿಸ್? ಭವ್ಯ ಅವ್ರು ಬಂದರು. ಹಾಯ್ ಸಿಸ್, ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ Bhavya sis? Thank you so much Chaitra sis, thank you, thank you Bhavya sis. Super ಸಪೋರ್ಟಲ್ಲಿದ್ದಾರೆ Bhavya sis and Chaitra sis ಅವರು. Thank you so much sis, thank you, thank you Bhavya sis. ಎಷ್ಟು ಗಂಟೆಗೆ ಲೈವ್ ಮಾಡಿದ್ರಿ ನೀವು? ಇವತ್ತು ಯಾರ ಲೈವ್ಗೂ ಹೋಗೋಕ್ಕಾಗಿಲ್ಲ ಸಿಸ್, ನಾನು ತುಂಬ ಮನೇಲಿ ಕೆಲಸ ಇತ್ತು. ಸೊ ಮಗಳು ಇವಾಗ ಮಲಗಿದ್ಲು, ಹಾಗಾಗಿ. ಏನು ಫೇಶಿಯಲ್? ಏನು ಫೇಶಿಯಲ್ ಇಲ್ಲ ಸಿಸ್. ಇದೆಲ್ಲ ಸ್ವಲ್ಪ ವೈಕುಂಠ ಏಕಾದಶಿ ಅಲ್ವಾ, ಸೊ ಪೂಜೆ ಎಲ್ಲ ಮಾಡಿ ಸ್ವಲ್ಪ ಟೈಮ್ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಕ್ಕೆ 3 ಓ ಕ್ಲಾಕಿಗೆ. ಇವಾಗ 3 ಓ ಕ್ಲಾಕಿಗ? ಓಕೆ, ಬರೋಣ ಬರೋಣ, ನಾನು ಲೈವ್ ಎಂಡ್ ಮಾಡಿ ಬರ್ತೀನಂತೆ. ಹೋಗಬೇಕು. ಹೌದಾ? ಹೋಗಿ ಬನ್ನಿ. ಒಂದು 5 ನಿಮಿಷ ಸಪೋರ್ಟ್ ಮಾಡಿ. ಸ್ವಲ್ಪ ಸಪೋರ್ಟಲ್ಲಿದ್ದಾರೆ ಅರ್ವಿ ಸಿಸ್ ಅವರು. Thank you so much sis, thank you Bhavya sis, thank you. Chaitra sis ಎಲ್ಲಿ ಹೋದ್ರಿ? ಚೈತ್ರ ಸಿಸ್ ಇದ್ದೀರಾ? Thank you Bhavya sis, thank you, thank you so much, thank you.
ಪ್ರವೀಣ್, ಪ್ರವೀಣ್, ಊಟ ಆಯಿತಾ ಮೇಡಮ್? ಆಯಿತು ಸರ್, ನಿಮ್ದು ಆಯಿತಾ? ಲೈವ್ಗೆ ಒಂದು ಲೈಕ್ ಕೊಡಿ. Welcome to the my live chat. First time ಲೈವ್ಗೆ ಬಂದಿದ್ದೀರಾ ಅನಿಸುತ್ತೆ. ಆಯಿತು ಪ್ರವೀಣ್ ಬ್ರೋ, ಹೇಗಿದ್ದೀರಾ? ಊಟ ಆಯಿತಾ? ಹಾಯ್ ಹಾಯ್ ಹೇಳಿ ಅಣ್ಣ, ಕನ್ನಡಿಗ ಹೇಳಿ, ಊಟ ಆಯಿತಾ? ಭವ್ಯ ಸಿಸ್ ಸಪೋರ್ಟಲ್ಲಿದ್ದಾರೆ. Thank you so much sis, thank you. Super ಸಪೋರ್ಟಲ್ಲಿದ್ದಾರೆ Ravi sis. Thank you so much sis, thank you. Praveen bro, ಲೈವ್ಗೆ ಒಂದು ಲೈಕ್ ಕೊಡಿ. ಆಯಿತು ಪ್ರವೀಣ್ ಬ್ರೋ, ನಮ್ಮದು ಊಟ ಆಯಿತು, ನಿಮ್ದು ಆಯಿತಾ? ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು? ವೈಕುಂಠ ಏಕಾದಶಿ ಅಲ್ವಾ? ಸೊ ಯಾರೆಲ್ಲ ಉಪವಾಸ ಇದ್ದೀರಾ? ಯಾರೆಲ್ಲ ಊಟ ಮಾಡ್ತಾ ಇದ್ದೀರಾ? ಲೋ ಕೊಟ್ಟಿ ಕೊಟ್ಟೆ ಕೊಟ್ಟೆ ಕೊಟ್ಟೆ. ನೋಡಿ, ಇಲ್ಲಿ ಭವ್ಯ ಸಿಸ್ ಇದ್ದಾರೆ. ಯಾರೆಲ್ಲ ಕನೆಕ್ಟ್ ಆಗಿಲ್ಲ, ಭವ್ಯ ಸಿಸ್ಗೆ ಕನೆಕ್ಟ್ ಆಗಿ, ಅವರು ನಿಮಗೆ ರಿಟರ್ನ್ ಕೊಡ್ತಾರೆ. ವೆಜ್ ಊಟ ಮೇಡಮ್? ಹೌದಾ? ಇವತ್ತು ನಾನ್ ವೆಜ್ ಯಾರು ಮಾಡಲ್ಲ, ವೆಜ್ಜೇ ಮಾಡೋದು. ಸೂಪರ್ ಸಪೋರ್ಟಲ್ಲಿದ್ದಾರೆ ಭವ್ಯ ಸಿಸ್. ಇಲ್ಲಿ ಭವ್ಯ ಸಿಸ್ ಇದ್ದಾರೆ. ಭವ್ಯ ಸಿಸ್ಗೆ ಯಾರೆಲ್ಲ ಗಿಫ್ಟ್ ಕೊಟ್ಟಿಲ್ಲ, ಗಿಫ್ಟ್ ಕೊಡಿ. ಅಪ್ಪು, ಅನ್ನೆಸೆಸರಿ ಮೆಸೇಜಲ್ಲಿ ನಾನು ಓದಕ್ಕೆ ಹೋಗಲ್ಲ. ಸೂಪರ್ ಸಪೋರ್ಟಲ್ಲಿದ್ದಾರೆ Bhavya sis. Thank you so much sis, thank you. Thank you Bhavya sis. ಬೇಡ್ತಿರೋ message ಎಲ್ಲ ನಾನು ಓದಲ್ಲ, ಓಕೆ? ಅಪ್ಪು ಅನ್ನೋರು ಯಾರೋ ನನಗೆ ಮೆಸೇಜ್ ಮಾಡ್ತಿದ್ದಾರೆ, ಸೊ ನಾನು ಬೇಡ್ದಿರೋ ಮೆಸೇಜ್ ಎಲ್ಲ ನಾನು ಓದಲ್ಲ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಸಿಸ್ ನಾನು. ಲೈವ್ನ ಹಾಳು ಮಾಡ್ಬೇಕಂತಲೇ ಕೆಲವೊಬ್ರು ಇರ್ತಾರೆ. ಹಾಗಾಗಿ ನಾನು ಇನ್ನೊಂದು ಅಂಥ ಮೆಸೇಜ್ ಎಲ್ಲ ನಾನು ಓದಲ್ಲ, ಅವ್ರ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸೂಪರ್ ಸಪೋರ್ಟಲ್ಲಿದ್ದಾರೆ Bhavya sis. Thank you so much sis, thank you. Prashanth Deviga hi. ಅನ್ನು ಮಾಡೋದು ನೀವು? ಹೌದು ಸಿಸ್, ಹೌದು. Thank you so much Bhavya sis. Hi sis. Mailarappa ಬಂದರು. ಹಾಯ್ ಸಿಸ್. ಹಲೋ ಬ್ರೋ, ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಸೂಪರ್ ಸಪೋರ್ಟಲ್ಲಿದ್ದಾರೆ Bhavya sis. Thank you so much sis. ಲೈವ್ಗೆ ಒಂದು ಲೈಕ್ ಕೊಡಿ ಮೈಲಾರಪ್ಪ ಬ್ರೋ.
Thank you so much sis, thank you. Mailarappa bro, ಲೈವ್ಗೆ ಒಂದು ಲೈಕ್ ಕೊಡಿ. ಏನು ಊಟ ಮಾಡಿದ್ರ Mailarappa bro? Bye sis. Okay okay, ಇವಾಗ ನಿಮ್ಮ ಲೈವ್ ಸ್ಟಾರ್ಟ್ ಅಲ್ವಾ? Okay sis, thank you so much. ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you sis, thank you. Okay, bye. Bye sis, bye. ಲೈವ್ಗೆ ಇಷ್ಟು ತನಕ ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ thanks. ನಾನು ಲೈವ್ ಒಂದು ಹಾಫ್ ಆನ್ ಅವರ್ ಎಂಡ್ ಮಾಡಿಬಿಟ್ಟು ಬರ್ತೀನಿ ಸಿಸ್, ಒಂದು 20 minutes. Okay. Mailarappa bro, ಲೈವ್ಗೆ ಒಂದು ಲೈಕ್ ಕೊಡಿ. ಲೈಕ್ ಕೊಟ್ಟಿಲ್ಲ ನೀವು. 12ರಿಂದ 17ರ ತನಕ ಮೋಡ ಮುಸುಕಿನ ವಾತಾವರಣ, ಮಳೆಯಾಗುವ ನಿರೀಕ್ಷೆ ಇದೆ ಅಲ್ಲಲ್ಲಿ ಮಾತ್ರ. 12ರಿಂದ 17ರ ತನಕ ಅಂದರೆ ಜನವರಿ 17, 12ನೇ ತಾರೀಕಿಂದ 17ನೇ ತಾರೀಕು ತನಕನಾ? ಓ, ಮಳೆ ಬರೋ ಚಾನ್ಸ್ ಇದೆಯಾ? Okay okay. Like ಒಂದು ಲೈಕ್ ಕೊಡಿ ಬ್ರೋ, ನೀವು ಲೈಕ್ ಕೊಟ್ಟಿಲ್ಲ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. 12ನೇ ತಾರೀಕಿಂದ 17ನೇ ತಾರೀಕು ತನಕ ಇದೆಯಾ?
Like done. ಇನ್ನೂ ಇಲ್ಲ, ಕೊಟ್ಟಿಲ್ಲ. ನೈನೇ ಇದೆ, 10 ಆಗಿಲ್ಲ, ನೈನೇ ಇದೆ. ಒಂಬತ್ತನೇ ಲೈಕ್ ನಂದು. Okay, okay, thank you bro, thank you so much. ಏನು ಊಟ ಮಾಡಿದ್ರಿ ಇವತ್ತು? ನೀವು ಲೈವ್ ಮಾಡಲ್ವಾ ಮೈಲಾರಪ್ಪ ಬ್ರೋ? ಲೈವ್ ಮಾಡ್ತೀರಾ ನೀವು? ಎಷ್ಟು ಗಂಟೆಗೆ ಮಾಡ್ತೀರಾ ಲೈವ್ ಮಾಡೋದಾದರೆ? ಹೇಳಿ, ನಾವು ಬರ್ತೀವಿ ನಿಮ್ಮ ಲೈವ್ಗೆ. ನಮಗೆ 10 ಲೈಕ್ ಆಗಿದೆ ಕಾಣಿಸುತ್ತದೆ. ಹೌದಾ? 9 ಲೈಕ್ ಮಾತ್ರ ತೋರಿಸ್ತಿದೆ ನನಗೆ, ಅದಕ್ಕೆ ಹೇಳಿದ್ದು. ಓಕೆ.
ಅರವಿ ಸಿಸ್ ಸೂಪರ್ ಸಪೋರ್ಟಲ್ಲಿದ್ದಾರೆ. Thank you so much sis, thank you. ಊಟ ಆಯಿತಾ ಸಿಸ್? ಆಯಿತು ಬ್ರೋ, ನಂದು ಊಟ ಆಯಿತು, ನಿಮ್ದು ಆಯಿತಾ? ಏನು ಊಟ ಮಾಡಿದ್ರಿ? Thank you sis, thank you so much. Super ಸಪೋರ್ಟಲ್ಲಿದ್ದಾರೆ Aravi ಸಿಸ್ ಅವರು. Thank you sis, thank you so much. ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿದ್ದಕ್ಕೆ thank you so much sis, thank you. Sis, morning 9:30ಗೆ live ಇರುತ್ತೆ, ಬನ್ನಿ. ಓಕೆ ಸಿಸ್, ಆಯಿತು, thank you, ಬರ್ತೀನಿ. ಮಾರ್ನಿಂಗ್ 9:30ಗಾ? ಓಕೆ, ಬರ್ತೀನಿ. Okay, bye sis, bye sis. ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ thanks. ಬರ್ತೀನಿ ಸಿಸ್, ನಾಳೆ ಬೆಳಗ್ಗೆ 9:30ಗಲ್ವಾ? ಬರ್ತೀನಿ.
ಒಂದು ಸಲ ಲೈವ್ ಮಾಡಿದೆ, ಸಪೋರ್ಟ್ ಮೆಸೇಜ್ ಬರ್ತಾ ಇರಲಿಲ್ಲ, ಅದಕ್ಕೆ ಸುಮ್ಮನಾದೆ. ಹೌದಾ? ಮಾಡಿ ಬ್ರೋ, ಒಂದು ಸಲ ಮಾಡಿದರೆ ಹೇಗಾಗುತ್ತೆ? ಮಾಡಬೇಕು ಒಂದು ಸಲ. ಸ್ಟಾರ್ಟಿಂಗ್ ಯಾರೂ ಬರಲ್ಲ ಬ್ರೋ, ಮಾಡ್ತಾ ಮಾಡ್ತಾ ಆಗುತ್ತೆ. ಸ್ಟಾರ್ಟಿಂಗ್ ಆಗಲ್ಲ, ಆಗ್ತಾ ಆಗ್ತಾ ಆಗುತ್ತೆ. Monica Sridhar Shetty, hi sister, hi hi, thank you so much sis, thank you, welcome to the my live chat. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಸಿಸ್ ನನ್ನ ಲೈವ್ಗೆ ನೀವು ಬರ್ತಿರೋದು. Thank you, thank you sis, thank you so much. ಊಟ ಆಯಿತಾ ಸಿಸ್? ಮೋನಿಕಾ ಸಿಸ್, ಊಟ ಆಯಿತಾ? ಏನು ಊಟ ಮಾಡಿದ್ರಿ? ನಂದು ಆಯಿತು ಸಿಸ್. ಕುಮಾರ್ ಅವ್ರು ಬಂದರು. Hi Priya, hi Kumar bro, ಹೇಗಿದ್ದೀರಾ? ಊಟ ಆಯಿತಾ? ಫಸ್ಟ್ ಟೈಮ್ ನಿಮ್ಮ ಲೈವ್ಗೆ ಬಂದಿದ್ದೀನಿ ಸಿಸ್ಟರ್. ಹೌದು, ಅದಕ್ಕೆ ನಾನು ಕೇಳ್ತಿರೋದು ಸಿಸ್, ನನ್ನ ಲೈವ್ಗೆ ಫಸ್ಟ್ ಟೈಮ್ ಬಂದಿರೋದು ಅಂತ. ಲೈವ್ಗೆ ಒಂದು ಲೈಕ್ ಕೊಡಿ. Thank you bro, thank you Kumara bro. Blue ಕೊಟ್ಟಿರ್ತೀನಿ ನಿಮಗೆ. Thank you Kumar ಅವರೇ. ನೋಡಿ, ಬ್ಲೂ ಕೊಟ್ಟಿದ್ದೀನಿ. ಯಾರಿಗೆ ನೀವು ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ, ಅವ್ರು ನಿಮಗೆ ರಿಟರ್ನ್ ಆಗ್ತಾರೆ. ಇಲ್ಲಿ ಮೈಲಾರಪ್ಪ ಬ್ರೋ ಅಂತ ಇದ್ದಾರೆ ನೋಡಿ, ಅವರಿಗೆ ನೀವು ಗಿಫ್ಟ್ ಕೊಟ್ಟಿಲ್ಲ ಅಂದರೆ ಗಿಫ್ಟ್ ಕೊಡಿ, ಅವ್ರು ನಿಮಗೆ ರಿಟರ್ನ್ ಕೊಡ್ತಾರೆ. Thank you Monica sis. ಏನೂ ಇಲ್ಲ.
ಓಕೆ ಸಿಸ್, ಓಕೆ ಓಕೆ ಮಾಡಿ. ಮ್ಯೂಟಲ್ಲಿ ಇರುತ್ತೆ, ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ಮಗಳು ಎದ್ಬಿಟ್ಲು, ಮಲಗಿದ್ಲು ಎದ್ಬಿಟ್ಲು. ಮ್ಯೂಟಲ್ಲಿರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ.